ಅದು ಇವ್ರು ಬಂದಾರ, ಭಾಳ ಸಲ ಬಂದರು, ಹತ್ತು ಸಲ ಬಂದರು.
ಯಾವ ಕೆರೆ ಹೇಳಿ?
ಏನು ಟೆಂಡ್ರ್ ಆಗಿಲ್ಲೋ, ಏನು
ಯಾವ ಕೆರೆ?
ಚಿಕ್ಕೋಡಿ ಶಿರಗಾಂವ್.
ಶಿರಗಾಂವ್ ಕೆರೆ.
ಏನು ಮಾಡಬೇಡ ಬಿಡಬೇಡ ಅಂದಾರೋ, ಏನರ ಆದೇಶ ಇತ್ತು ಮೇಲ್ಗಡೆಯಿಂದ? ಅದು ಇದ್ರೆ ಒಂದು ನಮಗೊಂದು ಕಾಪಿ ಕೊಟ್ರೆ ಚಲೋ ಅಲ್ಲ.
ಇಲ್ಲ, ಶಿರಗಾಂವ್ ಕೆರೆ ಟೆಂಡರ್ ಆಗ್ಯದ ರೀ. ಅದು ಸಂಬಂಧಪಟ್ಟ ಸಬ್ ಡಿವಿಷನ್ದವರಿಗೆ ಅದು ಸ್ಟೇಟಸ್ ಏನು?
ಯಾವಾಗ ಬಿಡೋರು? ಇನ್ನು ಜೂನ್ದಾಗ ಮಳೆಗಾಲದಾಗ ಶುರು ಆದ ಬಳಿಕ.
ನೀರು ಇಲ್ರಿ ಅಲ್ಲಿ ಕುಡಿಯಾಕೆಲ್ಲ ವಾಸ ಬರಕತ್ತಾವ.
ಅಲ್ಲ ಅಲ್ಲ, ಮಳೆಗಾಲದಾಗ ಶುರು ಆದ ಬಳಿಕ.
ನಾ ಮಾತಾಡ್ತೇನೆ ಮಾತಾಡ್ತೇನೆ ಸಬ್ ಡಿವಿಷನ್ದವರಿಗೆ.
ಅದು ಯಾವಾಗ ನಾವು ಇದು ಮಾಡಿದ್ವಲ್ಲ ಸಚಿನ, ಯಾವಾಗ ಯಾವ ತಿಂಗಳದಾಗ ಎರಡು ಸಲ ಬಂದಿದ್ನಿ ಆಫೀಸ್ಗೆ.
ನಾ ಬಂದು ಒಂದು ಹತ್ತು ಸಲ ಬಂದು ಹೋಗ್ಯಾನ ರೀ, ಹತ್ತು ಹನ್ನೊಂದು ಸಲ.
ಹತ್ತು ಸಲ ಬಂದಾರ ಸರ್.
ಇಲ್ಲ, ಬಂದಾರ ಇವರು ಸಾಕಷ್ಟು.
ಹಾಂ, ಮತ್ತು ರೀ ಈಗ ನಮ್ಮ ಕೆಲಸಗಳು ಭವಿಷ್ಯ ಎಲ್ಲ ಬಿಟ್ಟು ಕೇಸಿ ನಾವು ಇದೇ ಮಾಡೋದಾಗೈತೆ ರೀ. ನೀರುಗಳೆಲ್ಲ ಕೆರೆಯಾಗ ಅಲ್ಲಿ ದನಗಳಿಗೆ ಕುಡಿಯಾಕಿಲ್ಲ.
ಗೌರ್ಮೆಂಟ್
ಸರ್,
ಹಾಂ,
ಬಿಟ್ಟಿಲ್ಲ ಅಂದ್ರೆ, ಆಗಿಲ್ಲ ಅಂದ್ರೆ ಬ್ಯಾಡ, ನಮಗೆ ಬಿಡೋದು ಬೇಡ, ನಾವು ಅವ್ರನ್ನ ಕೇಳ್ತೇವೆ.
ಅಲ್ಲ, ಶಿರಗಾಂವ್ ಕೆರೆದು ಬರಲ್ಲ. ಅಲ್ಲಿ ರೈತರದು ಬಂದಾರ, ಅದಕ್ಕೆ ಸ್ವಲ್ಪ ಸ್ಟೇಟಸ್ ನೀರು ಯಾವ ತಿಂಗಳದಾಗ ಅಂತ ಹೇಳ್ತಾರೆ. ಸ್ವಲ್ಪ ಮಾತಾಡ್ತಾರೆ. ಒಂದು ಮಿನಿಟ್, ಒಂದು ಮಿನಿಟ್ ಸರ, ಮಾತಾಡ್ತಾರೆ.
ಹಲೋ ಹಲೋ, ಏನಾಗೈತ್ರಿ ಅದು? ಯಾಕೆ ನೀರು ಬಿಡುವಾರ್ರಿ? ಲೀಕೇಜ್ ಅದಾವ?
ಯಾವಾಗ ಟೆಂಡರ್ ಯಾರು ತೊಗೊಂಡಾರ ಕರಿಬೇಕು.
ಹ್ಞೂ ರೀ, ಹ್ಞೂ ರೀ, ಹಾಂ. ಈಗ ಅವು ಲೀಕೇಜ್ ಆದದ್ದು, ಅವು ಏನು ಪೈಪ್ ಹೊಡೆದದ್ದು, ಅವೇನಾರ ರಿಪೋರ್ಟ್ ಮಾಡಿದಾರೆ ಮೇಲಧಿಕಾರಿಗೆ? ನೀವು ರೀ ಮಾಡಿದಿರಿ?
ಸರ್.
ಓರಲ್ಲಿ ಬೇಡ, ಓರಲ್ಲಿ ಬೇಡ, ನನಗೆ ರೈಟಿಂಗ್ನಾಗ ಏನಾರ ನೀವು ಮಾಡಿದ್ದು ಅದಾವ ಏನಂತ್ರಿ, ಅವನಿದ್ರೆ ಕೊಡ್ರಿ, ನಾ ಮ್ಯಾಲೆ ಕೇಳ್ತಾನೆ, ಗೌರ್ಮೆಂಟನ್ನು ಕೇಳ್ತಾನೆ, ನಾ ಮೇಲಧಿಕಾರಿನ ಕೇಳ್ತಾನೆ. ಹಾಂ, ಮಾಡಿಲ್ಲ ಅಂದ್ರೆ ಯಾಕೆ ಮಾಡಿಲ್ರಿ? ಅಲ್ಲ, ಮಾಡಬಾರ್ದಂತ ಐತೇನ್ರಿ? ಮಾ ಗೊತ್ತಾಗೋದು ಹೆಂಗ್ರಿ ಪಬ್ಲಿಕ್ಕಿಗೆ? ಮತ್ತು ನೀವ ಕೆಲಸ ಮಾಡತ್ತಿಲ್ಲ ಅಂದಂಗಾತು. ಮತ್ತು ಈಗ ಎರಡು ಸಲ ಬಂದಾರ ನಮ್ಮವ್ರು, ಬಂದ ಬಳಕಾರ ರಿಪೋರ್ಟ್ ಮಾಡ್ಬೇಕಲ್ಲ.
ಸರ್, ನಮ್ಮ ಹೆಸರು ಹೇಳ್ರಿ, ಗೊತ್ತಾಯ್ತು.
ಹಾಂ, ಸತೀಶ್ ಪೂಜಾರಿ ಅನ್ನೋರು ಎರಡು ಸಲ ಬಂದಾರ ನಿಮ್ಮಂತಾರೆ.
ಸತೀಶ್ ಪೂಜಾರಿ.
ಮತ್ತು ಮೂರು ಸಲ ಬಂದ್ರೆ ಸಾಕಾಗಿಲ್ಲ, ಒಂದು ಹತ್ತು ಸಲ ಏನು ಅಲ್ಲೇ ಕುಂಡಿರ್ಬೇಕ್ರಿ ಅವರು?
ಈಗ ಅಲ್ಲಿ ಆಫೀಸ್ನಾಗ ಅಂದ್ರೆ ಏನು ಕೆಲಸ ಇಲ್ಲ.
ಇಲ್ಲೇನು ಎಲ್ಲಿ ಇರ್ತಾರೆ?
ಅವ್ರು ನಿಪ್ಪಾಣಿ ಆಫೀಸರ್.
ಏನು ತಮ್ಮ ಹೆಸ್ರು ಏನ್ರಿ? ತಮ್ಮ ಪೋಸ್ಟ್ ಏನ್ರಿ ತಮ್ಮದು? ಏಡಬಲಿ ನೋಡ್ರಿ, ಏಡಬಲಿ ಆಗಿ ತಾಲೂಕಾ ಅಧಿಕಾರಿ ಆಗಿ ನೀವು ಮೂರು ಸಲ ಬಂದಾನು ನಾಲ್ಕು ಸಲ ಬಂದಾನು ನಾ ಏನು ಮಾಡಿಲ್ಲ ಅಂದ್ರೆ ಏನು ಅರ್ಥ ಇದು?
ಹಾಂ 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 ಹ್ಞೂ ರೀ. ಹಾಂ ರೀ. ಹ್ಞೂ ರೀ. ಆತು. ಈಗ ಆ ನೋಟಿಸ್ ಒಂದು ನಮ್ಗೆ ಈಗ ಟೆಂಡ್ರ್ ಏನು ಆಗಿ ಮೂರು ಸಲ ನೀವು ನೋಟಿಸ್ ಕೊಟ್ಟಿರಲ್ಲ, ಅದೊಂದು ನೋಟಿಸ್ ಕೊಡ್ರಿ. ಅದನ್ನು ಕ್ಯಾನ್ಸಲ್ ಮಾಡಕ್ಕೆ ನಾವು ಅವಾಗ ಕಾಂಟ್ರಾಕ್ಟ್ರ್ ಇನ್ನೊಮ್ಮಿಗೆ ಅವಾಗ ಟೆಂಡ್ರ್ ಹಾಕಬೇಡ್ರಿ ಅವಾಗ ಅವನ ಹೆಸರಲ್ಲೇ ಬ್ಲ್ಯಾಕ್ ಲಿಸ್ಟ್ನ್ಯಾಗ ಹಾಕ್ಸೋನು ಅದನ್ನು ಅದನ್ನು ಕೊಡ್ರಿ, ಅದನ್ನು ಕೊಡ್ರಿ.
ಬ್ಲ್ಯಾಕ್ ಲಿಸ್ಟ್
ನೀವೇನು ಮ್ಯಾಲೆ ರಿಪೋರ್ಟ್ ಮಾಡಿದಿರಿ, ಅದನ್ನು ಮಾಡಿದಿರಿ ಅಥವಾ ಎಲ್ಲೋ ಹೇಳ್ರಿ. ನಿಮ್ಮ ಮ್ಯಾಲೆ ನಾವು ಎಕ್ಸಿಕ್ಯೂಟಿವ್ನರ್ನ ಕೇಳ್ತೇವೆ. ಹ್ಞೂ ಹಾಂ ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ಹಾಂ ಹಾಂ. ಈಗ ನೀವು ಅಲ್ಲಿ ಸರ್ವಿಸ್ ಮಾಡಕತ್ತಿ ಎಷ್ಟು ವರ್ಷ ಆತ್ರಿ? ನೀವು ಅಲ್ಲಿ ಎ ಡಬ್ಲ್ಯೂ ಇದ್ದು ಎಷ್ಟು ದಿವಸ ಆತು? ಒಂದು ತಿಂಗಳಾತ. ಈಗ ಒಂದು ತಿಂಗಳದಾಗ ನೀವೇನು ಕಂಡು ಹಿಡಿಯಕ್ಕೆ ಸಾಧ್ಯ ಇಲ್ಲ. ಇನ್ನು ಮ್ಯಾಲಾರ ನೀವು ಎಂದ ನೀರು ಬಿಡ್ತೀರ ಅನ್ನೋದು ನನಗೆ ಕ್ಲಿಯರ್ ಹೇಳಿ. ಹಾಂ, ಬುಧವಾರ ಗುರುವಾರ ಮಠ ಟೈಮ್ ನಾನೇ ಕೊಟ್ಟು ಹೋಗ್ತಾನೆ ರೀ. ಈಗ ಈಗ ಅದನ್ನು ನಾ ನಿಮಗೆ ಹೇಳಿ ಹೋಗ್ತಾನೆ, ಮೇಲಧಿಕಾರಿಗೆ ಕೇಳುವಂಗೆ ಹೇಳಿ ಹೋಗ್ತಾನೆ. ಆದ್ರೆ ಬುಧವಾರ ಗುರುವಾರ ಆಗಲಿಲ್ಲ ಆದ್ರೆ ಅದು ನಮಗೆ ಜವಾಬ್ದಾರಿ ಅಲ್ಲ, ಮುಂದೆ ಏನು ಆಗುವಂಥ ಅನಾಹುತಗಳಿಗೆ. ಹಾಂ, ರೈತರು ಇನ್ನು ಜೂನ್ ತಿಂಗಳದಾಗ ಮ ನೀರು ತೊಗೊಂಡು ಏನು ಮಾಡೋರು ಅದಾರ ಅವ್ರು?
ನಂಗೆ ಅಜ್ಜ ಏನು ಹೇಳ್ತಾ ಗೊತ್ತೇನು?
ಈಗ ಈಗ ಶುರು ಆಗೈತಿ ಬ್ಯಾಸಿಗೆ, ಫೆಬ್ರವರಿ ತಿಂಗಳ.
ಅಜ್ಜಾರ್ ಏನು ಹೇಳ್ತಾ ಗೊತ್ತೇನು ರೀ?
ಹಾಂ, ಅದಕ್ಕೆ ದೀಡ್ ತಿಂಗಳು ಆಗ ಆ ದೀಡ್ ತಿಂಗಳು ಆದರೂ ಚಾಲೂ ಮಾಡೋಕ್ಕಾಗೋಲ್ಲ ಅಂತ ದೀಡ್ ತಿಂಗಳ ನಂತರ ನೀವು ಎದಕ್ಕೆ ಬೇಕು ಮತ್ತು ನೀರೆಲ್ಲ ಎದಕ್ಕೆ ಬೇಕ್ರಿ?
ನಂಗೆ ದೇಡ್ ತಿಂಗಳ ಒಳಗಾಗಿ ಚಾಲೂ ಮಾಡೋಕೆ ಆಗೋದಿಲ್ಲ ಅಂದ್ರೆ ಕಡೆ ಆಗಂಗಿಲ್ಲ ಕೇಳ್ತಾರೆ ರೀ. ಇವ್ರು ಇವರು ಹೇಳ್ತಾರೆ, ಇವರು ಹೇಳ್ತಾರೆ ರೀ.
ಬರ್ತತ್ ಮೇ ಮೇ ಜೂನ್ದಾಗ ನನಗೆ ನೀರ ಬರ್ತತಿ. ಇನ್ನು ಎರಡು ತಿಂಗಳದಾಗ ಮಳಿನ ಆಗ್ತತೆ.
ಒಂದು ತಿಂಗಳ ಒಳಗಾಗಿ
ಅಲ್ಲಿ ಮಟ್ಟ ಏನು ಪೀಕ್ಗಳು ಏನಾಗಬೇಕು, ದನಕರುಗಳು ಏನಾಗಬೇಕು, ಮನುಷ್ಯರು ಏನಾಗ್ಬೇಕು?
ಒಂದೂವರೆ ತಿಂಗಳು ಆದ ನಂತರ ಬರೋದು.
ನೀವೆಲ್ಲ ಅಧಿಕಾರಿ ಇರೋದು ನೀರಾವರಿ ಇಲಾಖೆಗೆ ನೀವು ಅಧಿಕಾರಿಗಳು ಇದ್ದು ಉಪಯೋಗ ಏನು ನನಗೆ? ನಿಮ್ಮ ಸಂಬಳ ಕೊಟ್ಟು ಉಪಯೋಗ ಇಲ್ಲ.
ಅಲ್ಲ, ಈಗ ನಾ ಈಗ ಬಂದಿರ ಅನ್ನೋದಕ್ಕೆ ನಾನು ಇನ್ನ ಸೌಮ್ಯ ಹೇಳತ್ತನ್ರಿ ನಿಮಗೆ. ನಾ ಹೇಳೋದು ತಿಳ್ಕೊರಿ, ಒಂದ ತಿಂಗಳೈತಿ. ನೀವೇನು ಆರು ಏಳು ತಿಂಗಳ ಗಂಟ್ಲೆ, ವರ್ಷ ಗಂಟ್ಲೆ ಇದ್ದಿದ್ರೆ ಅದನ್ನು ನಾ ಬೇರೆ ಹೇಳ್ತಿದ್ದೆ, ನಾ ಬೇರೆ ಹೇಳ್ತಿದ್ದೆ. ಅದಕ್ಕೆ ನೀವು ಒಂದ ತಿಂಗಳಲ್ಲಿ ಬಂದು ಹಾಜರಾಗಿದೆ ಅನ್ನೋದಕ್ಕೆ ಈ ಮಾತು ಹೇಳತ್ತೇನೆ. ಅದಕ್ಕೆ ಇನ್ನು ಮೇಲಾರ ನಿಮಗೆ ಟೈಮ್ ಕೊಟ್ಟೇನಿ, ಅದನ್ನು ಸರಿ ಮಾಡಿಕೊಡ್ರಿ. ಇಲ್ಲ ಆದ್ರೆ ನಾವು ಮೇಲಧಿಕಾರಿಗೆ ಕಂಪ್ಲೇಂಟ್ ಮಾಡ್ತೇವೆ. ನಿಮಗೇನಾರ ಅನಾಹುತ ಆದ್ರೆ ಅದಕ್ಕೆ ಸಂಬಂಧ ನಾವಲ್ಲ. Krs party ಅವ್ರಿಗೆ ಗುರುವಾರ ಮಟ್ಟ ಟೈಮ್ ಕೊಡತ್ತನ್ರಿ. ಈಗ ಲೈವ್ದಾಗ ಐತಿ, ಎಲ್ಲರೂ ನೋಡಿರ್ತಾರೋ. ನಾ ಇದನ್ನ ಟ್ಯಾಗ್ ಮಾಡ್ತಾನೆ ಮೇಲಧಿಕಾರಿಗಳಿಗೂ ಎಲ್ಲರಿಗೂ. ತಿಳಿತಲ್ರಿ? ಆಯ್ತು, ತೋರ್ಸು.
ಕಟ್ ಮಾಡಿ.
ಗುರುವಾರ ದಿವಸ ಟೈಮ್ ತೊಗೊಂಡಾರ ಅವತ್ತು. ಜ.